ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಆ ಬ್ಲಾಗ್, ಹಾಗೆ ನೀವು ಟೈಟಲ್ ನೋಡಿದ್ದೆ ದುಡ್ಡಿದ್ರೆ ಎಲ್ಲ ಅಂತ. ದುಡ್ಡಿದ್ರೆ ಎಲ್ಲ ನಿಜ, ದುಡ್ಡೇ ಜೀವನನೂ ಅಲ್ಲ. ಆಲ್ಮೋಸ್ಟು ಈಗಿನ ಪ್ರಪಂಚ ಏನಿದ್ರೆ ದುಡ್ಡೇ ಜೀವನ, ದುಡ್ಡೇ ಜೀವನ ಅಂತ ಕೆಲವರು ಆ ದುಡ್ಡಿಂದ ತುಂಬ ಅಹಂಕಾರ ಎಷ್ಟು ಅಂತಂದರೆ ನಮಗಿಂತ ಒಂಥರ ಈ ಬಡವ್ರನ್ನ ತುಂಬ ಕೇವಲವಾಗಿ ನೋಡೋಕೆ ಇಷ್ಟಪಡ್ತಾರೆ. ಇಲ್ಲಿ ಯಾರು ಯಾರು ಬಡವರಲ್ಲ, ಎಲ್ಲರಿಗೂ ಎಲ್ಲರಿಗೂ ಅವ್ರವ್ರ ಮನೆಗೆ ಅವ್ರು ಶ್ರೀಮಂತರೇ, ಎಲ್ಲರಿಗೂ ಅವ್ರವ್ರ ಮನೆಗೆ. ಆದರೆ ಪರಿಸ್ಥಿತಿ ಬಡಸ್ತನ ತೋರ್ತಿದೆ. ದುಡ್ಡಿದ್ರೆ ಅವನಿಗೆ ರಾಜ, ದುಡ್ಡಿಲ್ದರೆ ಇವನು ಮನೆಗೆ ರಾಜ, ಅಷ್ಟನ್ನೇ ಆಗೋದು. ಯಾಕಂದರೆ ಹೆಂಡ್ತಿ ಮಕ್ಕಳು ಅಪ್ಪ ಅಮ್ಮ ಅಂತ ಒಂದು ರಾಜ ರಾಣಿ ಸ್ಥಾನ ಕೊಟ್ಟಿರ್ತಾರೆ. ಆದರೆ ಅವ್ನು ದುಡ್ಡು ಇಟ್ಕೊಂಡು ರಾಜ ಆಗ್ತಾನೆ. ಇಲ್ಲಿ ದುಡ್ಡಿಲ್ದಂತೆ ಪ್ರೀತಿ ಪ್ರೇಮಕ್ಕೆ ರಾಜ ಆಗಿರ್ತಾನೆ ಬಡವ. ಅವನಲ್ಲಿ ಬಡವನಲ್ಲಿರೋಂಥ ಸ್ನೇಹ ಸಂಬಂಧ ನಿಷ್ಕಲ ನಿಷ್ಕಲ್ಮಶವಾದದ್ದು ಸ್ನೇಹ ಸಂಬಂಧ ಅವನ ಹತ್ರ. ಆದರೆ ಶ್ರೀಮಂತರಂತಿರೋದು ದುಡ್ಡೊಂದು ದುರಹಂಕಾರ ಶ್ರೀಮಂತರು. ಅವ್ರೇನಂದ್ರೆ ದುಡ್ಡಿದೆ ಅನ್ನೋ ಅಹಂಕಾರ, ಹೆಣ್ಮಕ್ಳನ್ನ ಕೇವಲವಾಗಿ ನೋಡೋದು, ಆಮೇಲೆ ಊರನ್ನ ಒಂಥರ ಅಸಭ್ಯವಾಗಿ ನಡೆಸ್ಕೊಳ್ಳೋದು ದುಡ್ಡಿದೆ ಅಂತ. ಆಮೇಲೆ ಇನ್ನೂ ಒಂದೊಂಥರ ವಿಚಿತ್ರ ವಿಚಿತ್ರವಾಗಿ ವಿಚಿತ್ರವಾಗಿ ನಡ್ಕೋತಾರೆ. ದುಡ್ಡು ಅವನಿಂದ ಏನು ಬರಲ್ಲ. ಇಲ್ಲಿ ಬರೋದೇನು ಅಂದರೆ ನೀನು ಏನು ಮಾಡಿರ್ತೀಯ ಸಹಾಯ ಅದೇ ನಿನ್ನ ಜೊತೆ ಬರೋದೇ ವಿನಃ ನಿನ್ನ ದುಡ್ಡು ಅಹಂಕಾರ ಯಾವುದೂ ಬರಲ್ಲ. ನೀನು ನಾನು ನಾನು ಅಂತ ಮೆರೆದವ್ರು ಎಂದಾರು ಒಂದಿನ ಭೂಮಿಗೆ ಹೋಗಬೇಕು. ದುಡ್ಡಿದ್ದವ್ರಿಗೆ ತುಂಬ ಜನಕ್ಕೆ ಕೆಲವ್ರಿಗೆ ಸಹಾಯ ಮಾಡೋ ಗುಣ ಇದೆ ನಿಜ. ಅವರು ದುಡ್ಡು ಅಹಂಕಾರ ಇದು ತುಂಬಿದ್ಕೊಳ್ಳೋ ತುಳ್ಕಲ್ಲ ಅನ್ನಂಗೆ ಕೆಲವ್ರು ತುಂಬ ಜನ ನೋಡಿದ್ದೀನಿ, ದುಡ್ಡಿದೆ ಅಂತ ಅವ್ರ ಹತ್ರ ಎಂದೂ ಬೀಗಲ್ಲ. ಈ ಮನ್ ಮಧ್ಯಂತರದಲ್ಲಿ ದುಡ್ಡು ಬಂದು ದುಡ್ಡು ಕಾಸು ನೋಡಿರ್ತಾರಲ್ಲ, ಅವರಲ್ಲಿ ತುಂಬ್ಕೊಂಡಿರ್ತಾರೆ. ನಾನು ಅನ್ನೋದು ತುಂಬಾ ಇರುತ್ತೆ. ಎಡಾಂತ್ರದಾಗ ದುಡ್ಡು ಬಂದಿರುತ್ತಲ್ಲ, ಅವಾಗ ಏನು ಮಾಡೋದು, ನಾನು ನಂದು, ಅವಾಗ ಎಲ್ಲರನ್ನೂ ಕೇವಲವಾಗಿ ನೋಡೋದು, ಸಂಬಂಧನ ಕೇವಲವಾಗಿ ನೋಡೋದು, ಆ ಫ್ಯಾಮಿಲಿನ ಕೇವಲವಾಗಿ ನೋಡೋದು, ಸ್ನೇಹಿತರನ್ನ ಕೇವಲವಾಗಿ ನೋಡೋದು, ಅಕ್ಕ ತಂಗಿನ ಮನೆಯಿಂದ ಇದು ಹತ್ರ ತಗೊಳ್ಳಲ್ಲ. ಈ ದುಡ್ಡು ಅನ್ನೋದು ಹಂಗೆ ಆಡಿಸ್ಬಿಡುತ್ತೆ. ದುಡ್ಡು ಏನು ಸತ್ತಾಗೂ ನಾವು ಹೊತ್ಕೊಂಡೋಗಲ್ಲ. ಆರಡಿ ಮೂರಡಿಗೆ ನಾವು ತೊಗೊಂಡೋಗಿ ಹಾಕ್ತೀವಿ. ನನ್ನ ಬಡವನು ಆರಡಿ ಮೂರಡಿ, ದೊಡ್ಡವ್ರನ್ನೂ ಆರಡಿ ಮೂರಡಿ, ದುಡ್ಡಿರೋನ್ಗೂ ಎಲ್ಲರಿಗೂ ಎಷ್ಟು ಬಿಳಿದೊಂದು ಪಂಚೆ ಮೇಲೆ ಬಿಳಿ ಬಟ್ಟೆ ಹಾಕ್ತಾರೆ, ತಗೊಂಡೋಗಿ ಹಾಕ್ತಾರೆ, ಮೂರಡಿ ಮಣ್ಣು ಹಾಕ್ತಾರೆ ಅಷ್ಟೇ, ಮುಗಿದೋಯ್ತು ಅವ್ನ ಜೀವನ. ಇರೋವರೆಗೂ ನಾನು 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 ಅಂತ ಮೆರೆಯೋದು. ಕೆಲವ್ರು ಇರ್ತಾರೆ ದುಡ್ಡಿರೋರು ತುಂಬಿದ್ಕೊಳ್ಳೋ ತುಳ್ ತುಳ್ಕಲ್ಲ ಅನ್ನೋದಕ್ಕೆ ಅವರೇ ಕಾರಣಗಳು. ಅಷ್ಟು ದುಡ್ಡಿದ್ರೂ ಸರ್ವೇ ಸಾಮಾನ್ಯಂಗೆ ಬದುಕ್ತಾರೆ, ಎಷ್ಟು ಜನಕ್ಕೆ ಕೈಲಾದಷ್ಟು ಸಹಾಯ ಮಾಡ್ತಾರೆ. ಹಾಂ ಬಡ ಅಂದರೆ ನಾವು ಏನೋ ಹಸ್ದವ್ರಿಗೆ, ನಾವು ದೊಡ್ಡವರಾಗೋದು ಯಾವಾಗ ಗೊತ್ತಾ, ಹಸ್ದವ್ರಿಗಂತೂ ಅನ್ನ ಕೊಡ್ತೀವಲ್ಲ ಆವಾಗಲೇ ನಾವು ಸಂಪಾದನೆ ಮಾಡೋ ದುಡ್ಡಿಗೂ ಒಂದು ಅರ್ಥ ಇರುತ್ತೆ. ಯಾರಿಗೆ ವಿದ್ಯೆ ಕೊಡ್ತೀವಲ್ಲ ಆವಾಗಲೇ ನಮ್ಮ ದುಡ್ಡು ಸಂಪಾದನೆ ಮಾಡೋದು. ನಾವು ನಮ್ಮ ಕೈಲಾಗದಿದ್ರು ಒಬ್ರಿಗೆ ವಿದ್ಯೆ ಕೊಡಿಸ್ತೀವಲ್ಲ, ಅಲ್ಲಿ ನಾವು ದೊಡ್ಡ ವ್ಯಕ್ತಿ ಆಗ್ತೀವಿ. ಬಡವ್ರು ಹಸ್ದವ್ನಿಗೆ ಅನ್ನ ಕೊಡ್ತೀವಲ್ಲ, ಅಲ್ಲಿ ದೊಡ್ಡ ವ್ಯಕ್ತಿ ಆಗ್ತೀವಿ ನಾವು.
ರೋಡಲ್ಲಿ ಹೋಯ್ತಾರೋಗಿ ಯಾರೋ ಹಸ್ಕೊಂಡು ಅಮ್ಮ ತಾಯಿ ಅಂದಾಗ ಅವ್ರಿಗೆ ಹತ್ತು ರೂಪಾಯಿ ಕೊಟ್ಟು ಅವ್ರಿಗೊಂದು ತುತ್ತು ಅನ್ನ ಕೊಟ್ಟು ಒಂದು ಲೋಟ ನೀರು ಕೊಟ್ಟಾಗಲೇ ನಮ್ಮ ಜನ್ಮ ಸಾರ್ಥಕತೆ ಆಗೋದು. ನಾವು ನಮ್ಮ ದುಡ್ಡು ಬರಲ್ಲ, ಅವ್ರ ಆಶೀರ್ವಾದ ಒಂದೇ ನಮ್ಮ ಮೇಲಿರೋದು. ಅವ್ರ ಆಶೆ ಹಸ್ದವ್ರಿಗೆ ಊಟ ಕೊಟ್ಟ ಆಶೀರ್ವಾದ ಇದೆಯಲ್ಲ, ಅದು ಕೋಟಿ ನಾವು ಕೋಟಿ ಸಂಪಾದನೆ ಮಾಡೋದು ಒಂದೇ, ಅವ್ರ ಆಶೀರ್ವಾದನೂ ಒಂದೇ. ನೀನು ಲಕ್ಷ ಸಂಪಾದನೆ ಮಾಡಿದ್ರು ನಿಂಗೆ ಬರಲ್ಲ. ಅದೇ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಲಿ ಹಸ್ದವ್ರಿಗೆ ಯಾರಿಗಾರು ಅನ್ನ ಕೊಟ್ಟರೆ ಅಸ್ ಎಷ್ಟು ಖುಷಿಯಾಗಿ ಅಪ್ಪ ನಿನ್ನ ಹೊಟ್ಟೆ ತಣ್ಣಗಿರಲಿ ಅಂತ ಆಶೀರ್ವಾದ ಮಾಡ್ತಾರಲ್ಲ, ಆ ಆಶೀರ್ವಾದನೇ ನಿನಗೆ ಬರೋದು. ನೀನು ಕೋಟಿ ಕೋಟಿ ಸಂಪಾದನೆ ಮಾಡಿ ನಿನ್ನ ಜೊತೆಗೆ ಬರಲ್ಲ ಯಾವತ್ತೂ. ಸಂಪಾದನೆ ಏನಿದ್ರೂ ನಮ್ಮಷ್ಟಕ್ಕಿರಬೇಕು. ದುಡ್ಡಿದ್ರೆ ನಮ್ಮಷ್ಟಕ್ಕೆ ಮಾತ್ರ ಇರಬೇಕು. ದುಡ್ಡಿದ್ದರೆ ಏನು ಬೇಕಾದ್ರೂ ಕೊಂಡ್ಕೋತೀನಿ. ಹೌದು, ನೀನು ಸೈಟ್ ಕೊಂಡ್ಕೊತೀಯ, ಜಾಗ ತಗೋತೀಯ, ಮನೆ ಕಟ್ತೀಯ, ಅರಮನೆನೇ ತೊಗೊಂಬರ್ಬೋದು. ದುಡ್ಡಿದ್ರೆ ನಿನ್ನ ಕಾಲಡಿ ಎಲ್ಲ ಬರುತ್ತೆ ಅಂತ ನಿನ್ನ ಮೆಂಟಾಲಿಟಿ ಇರುತ್ತೆ. ಆದರೆ ನಿನ್ನಿಂದ ಜನ ಇರಲ್ಲ. ದುಡ್ಡಿರುತ್ತೆ, ಜನ ಇರಲ್ಲ. ದುಡ್ಡಿರುತ್ತೆ, ಆದರೆ ಜನ ಎಂದೂ ನಿನ್ನ ಜೊತೆ ಇರಲ್ಲ. ನಾವು ಸತ್ತಾಗ ನಾಲ್ಕು ಜನ ಬೇಕಲ್ವಾ? ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಅದನ್ನು. ನಮಗೇನು ಅಂತಂದರೆ ನಮ್ಮ ಜೊತೆಗಿರೋಂಥ ಸ್ನೇಹಿತರು ಬೇಕು, ದುಡ್ಡಿಗಲ್ಲ. ದುಡ್ಡು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ದುಡ್ಡಿಗೆ ಪ್ರಾಮುಖ್ಯತೆ ಏನಿದೆ ಅಷ್ಟು ಮಾತ್ರ. ಇಲ್ಲಿ ಏನಾಗಿದೆ ಅಂದರೆ ದುಡ್ಡಿದ್ರೆ ಏನು ಬೇಕಾದ್ರೂ ಕೊಂಡ್ಬೋದು. ಬಡವ ಅನ್ನೋನು ಒಂಥರ ಕೇವಲ ಅವನು. ದುಡ್ಡಿದ್ರೆ ಮಾತ್ರ ಅವನ್ನ ಗೌರವ ಮಾಡಬೇಕು, ದುಡ್ಡಿಲ್ಲದೆ ಅವನ್ನ ಗೌರವ ಮಾಡಬಾರ್ದು ಅನ್ನೋ ಲೆಕ್ಕಾಚಾರ. ಅವ್ನು ದುಡ್ಡಿದ್ರೆ ಹಾಂ ಹೆಣ್ಮಕ್ಳು ದುಡ್ಡಿರೋರನ್ನ ತುಂಬ ಜನ ನೋಡಿದ್ದೀನಿ, ಹೆಣ್ಮಕ್ಳನ್ನ ತುಂಬಾ ಅಸಭ್ಯವಾಗಿ ನಡೆಸ್ಕೊತಾರೆ. ಆಮೇಲೆ ಅವ್ರು ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಅದು ದುಡ್ಡು ಅವ್ರನ್ನ ಆಟ ಆಡಿಸ್ತಾ ಇರುತ್ತೆ ಹಂಗೆ. ಏನು ನಾವು ಇದೇ ನಾವು ಇದೇ ಸ್ಟ್ಯಾಂಡಲ್ಲಿ ಬೆಳಿತೀವಿ ನೋಡಿ, ಲೆವೆಲು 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 ಅಂತ ಹೋದವರೆಲ್ಲ ಒಂದಲ್ಲ ಒಂದಿನ ನಾವು ಕೆಳಗೆ ಹೊಡಿಲೇಬೇಕು. ಭಗವಂತ ಹೆಂಗೆ ಹೊಡೆದು ಬಿಸಾಕ್ತಾನೆ ಅಂದರೆ ಅವನ್ನ ಏಟಿಗೆ ತಡೆಯೋರು ಯಾರೂ ಇಲ್ಲ. ನೀನು ಯಾರಿಂದನೂ ಬಚಾವ್ ಹಾಕೋಬೋದು, ಅದೇ ಭಗವಂತನ ಏಟಿಂದ ಎಂದೂ ನಾವು ಬಚಾವಕ್ಕಾಗಲ್ಲ. ಅವನು ಒಂದ್ಸಲಿ ನೆಲಕ್ಕೆ ಕೊಡೋಕ್ಕೂ ಕೊಡ್ತಾನೆ, ಕೆಳಕ್ಕೆ ಹಾಕಿ ಹೊಡಿಯೋಕ್ಕೂ ಹೊಡಿತಾನೆ ಭಗವಂತ. ಎಲ್ಲ ಭಗವಂತನ ಇಚ್ಛೆ. ಅವನು ಏನು ಬರೀಬೇಕು, ಅವನು ಏನು ತಿಳಿಸ್ಬೇಕು, ಏನು ಮಾಡಬೇಕು ಅಂತ ಎಲ್ಲ ಅವನ ಕೈಲೇ ಇರೋದು. ಮೆರಿತಾ ಇರ್ತೀಯ, ನಿನ್ನ ಜಾಸ್ತಿ ದಿನ ಮೆರೆಯೋಕ್ಕೆ ಬಿಡಲ್ಲ, ಬಡಿತಾನೆ ಹಾಕ್ಕೊಂಡು. ಯಾಕಂದರೆ ದುಡ್ಡು ಅದು ನಿನಗೆ ಮಾತ್ರ ರಾಜ, ಆದರೆ ಅದು ನಿನ್ನ ಮನೆಗೆ ಮಾತ್ರ ರಾಜ. ಈಗ ನನ್ನ ಮನೆಗೆ ನನಗೆ ದುಡ್ಡಿದೆ ಅಂದರೆ ನಾನು ನನ್ನ ಮನೆಗೆ ಮಾತ್ರ ರಾಣಿಯಾಗಿರ್ಬೇಕೇ ವಿನಃ ಮನೆಯಿಂದ ಗೇಟಿಂದ ಆಚೆ ನಾವು ಹೇಗಿರಬೇಕು, ಸಾಮಾನ್ಯ ಮನುಷ್ಯರು. ನಮ್ಮ ಕೈಲಾಗುತ್ತಾ, ನಮ್ಮ ಕೈಲಿ ಎಷ್ಟಾಗುತ್ತೋ ಜ ಸಹಾಯ ಮಾಡೋಣ. ನಮ್ಮ ಮಕ್ಕಳು ಮರಿನ ಕಾಯುತ್ತೆ ಅದು, ನಾವು ಸಹಾಯ ಮಾಡೋದು. ಅದೇ ಹೇಳಿಲ್ಲ, ವಿದ್ಯೆ ಕೊಡ್ಬೋದು, ಹಸ್ದವ್ರಿಗೆ ಅನ್ನ ಕೊಡಬೇಕು. ಒಂದು ಅನಾಶ್ರಮ ನಿಮ್ಮ ಕೈಲೇನಾಗುತ್ತಾಗೋದು, ಒಂದು ಅನಾಥಾಶ್ರಮಕ್ಕೆ ನಿಮ್ಮ ಕೈಲಾದಷ್ಟು ಅಷ್ಟು ಮಾಡಿ. ಅದು ಈಗಂತೂ ಸೋಷಿಯಲ್ ಮೀಡಿಯಾಕ್ಕೆ ತೋರಿಸ್ಕೊಳ್ಳೋಕ್ಕೋಸ್ಕರ ಕೆಲವ್ರು ಮಾಡ್ತಾರೆ.
ಪ್ರಾಮಾಣಿಕವಾಗಿ ಮಾಡಿ, ಅದಕ್ಕೆ ನಿಮ್ಗೆ ಎಂದೂ ಹೆಸರಿರುತ್ತೆ. ಒಬ್ಬರನ್ನ ನೆಚ್ಚೋಕ್ಕೋಸ್ಕರ ಮಾಡಬೇಡಿ. ನಿಮ್ಮ ಆತ್ಮ ಒಬ್ಬರು ನೆಚ್ಚಬೇಕು, ಅವ್ರು ಹೊಗಳ್ಬೇಕು ನಮ್ಮ ಬಗ್ಗೆ ಅಂತ ನೀವು ಯಾರಿಗೆ ಆದರೂ ಏನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಆತ್ಮ ಅಭಿಪ್ರಾಯ, ನಿಮ್ಮ ಆತ್ಮಕ್ಕೆ ಒಂದು ಖುಷಿ ಕೊಡಬೇಕು, ನಾನು ಇಂಥ ನಾಲ್ಕು ಜನಕ್ಕೆ ಅನ್ನ ಹಾಕಬೇಕು ಅಂತ ನಿಮ್ಮ ಆತ್ಮಸಾಕ್ಷಿಗೆ ಒಪ್ಪುವಂಥ ಕೆಲಸ ಮಾಡಿ. ಆ ಭಗವಂತ ಎಂದೂ ನಿಮ್ಮ ಜೊತೇಲಿ ಇರ್ತಾನೆ. ನಿನ್ನ ಕೋಟಿ ನೀನು ಎಂದೂ ನೀನು ಬರಲ್ಲ. ನೀನು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿರ್ತೀಯಲ್ಲ, ಅದೇ ನಿನ್ನ ಹಿಂದೆ ಬರೋದು. ನಾವು ಸತ್ತಾಗ ನಮ್ಮ ಜೊತೆ ದುಡ್ಡು ಬರುತ್ತಾ? ನಾಲ್ಕು ಜನ ಬರ್ತಾರೆ. ಆ ನಾಲ್ಕು ಜನ ನಾವು ಸಂಪಾದನೆ ಮಾಡಬೇಕು. ದುಡ್ಡಿದೆ ಅಂತ ಅಹಂಕಾರ, ಹಾಮು, ನಾನು ನಾನು ಅಂತ ಎಂದೂ ಮರೆಯೋಕ್ಕೆ ಹೋಗ್ಬೇಡಿ. ಅದು ಯಾವ ಯಾವತ್ತಿದ್ರೂ ಅದು ಕೆಡುಕೆ. ಅದು ಜಾಸ್ತಿ ದಿನ ಭಗವಂತ ಬೆಳೆಯೋಕ್ಕೂ ಬಿಡಲ್ಲ. ದುಡ್ಡಿದ್ರೆ ಒಳ್ಳೆ ರೀತಿ ಸಂಪಾದನೆ ಮಾಡಿದ್ನೇ ಭಗವಂತ ಬಿಡಲ್ಲ. ನೀನು ಏನೇನೋ ರೂಪದಲ್ಲಿ ಸಂಪಾದನೆ ಮಾಡ್ಕೊಂಡು ನಾನು ಅಂತ ಮೆರೆಯೋಕೆ ಹೋದರೆ ಬಿಡ್ತಾನ ಭಗವಂತ? ಹಾಕೊಂಡು ಬಡ್ದೇ ಬಡಿತಾನೆ ಯಾರನ್ನೇ ಆದರೂ ಅಷ್ಟೇ, ನಾನಾದರೂ ಸರಿ ಮತ್ತೊಬ್ಬರಾದ್ರೂ ಸರಿ. ಇಲ್ಲಿ ಏನು ಅಂದರೆ ಹಣಕ್ಕಿಂತ ಇಲ್ಲಿ ಮನುಷ್ಯತ್ವಕ್ಕಿಂತ ಹಣಕ್ಕೆ ಪ್ರಾಮುಖ್ಯತೆ ಕೊಡೋವಂಥ ಒಂದು ಪ್ರಪಂಚ ಇದು. ಹಣ ಇದ್ದರೆ ನಾನು ಏನು ಬೇಕಾದ್ರೂ ನನ್ನ ಹತ್ರ ತೊಗೋಬೇಕು ಅಂತ ಅನ್ಕೋತ ಬಲವಂತದಿಂದ ಬಂದಿದ್ದು ದುಡ್ಡಾಗಲಿ, ಪ್ರೀತಿ ಆಗಲಿ, ಸ್ನೇಹ ಆಗಲಿ, ಹೆಣ್ಣಾಗಲಿ, ಹೊನ್ನಾಗಲಿ ಎಂದೂ ಉಳಿಯಲ್ಲ. ಈಗ ನೀನು ನಿನ್ನ ದುಡ್ಡಿಂದ ಕೊಂಡ್ಕೊತೀಯ, ಅದು ನಿನ್ನ ಕೈಲಿ ಶಾಶ್ವತವಾಗಿರಲ್ಲ. ಪ್ರೀತಿಯಿಂದ ಕೊಂಡ್ಕೊ, ಲೈಫ್ ಲಾಂಗ್ ನಿನ್ನ ಜೊತೆ ಇರುತ್ತೆ ಅದು. ಈಗ ನೀನು ದುಡ್ಡಿಗೆ ಒಂದು ಪ್ರೀತಿನ ಕೊಂಡ್ಕೋತೀಯ ಅನ್ಕೋ, ಅವಳೇನು ಗೊತ್ತಾ, ನಿನ್ನ ಹತ್ರ ದುಡ್ಡಿರೋವರೆಗೂ ಮಾತ್ರ ಇರ್ತಾಳೆ ನಿನ್ನ ಜೊತೆ. ಹುಡುಗಿ ಆಗಲಿ ಹುಡುಗ ಆಗಲಿ ಸಂಬಂಧ ಆಗಲಿ, ಈಗ ಸಂಬಂಧನ ನಾನು ದುಡ್ಡು ಕೊಟ್ಬಿಟ್ಟು ಎಲ್ಲರನ್ನೂ ಪರ್ಚೇಸ್ ಮಾಡಿಬಿಟ್ಟು ಕರ್ಕೊಬಂದೆ ಕೂರಿಸ್ಕೊಂಡೆ ಎಲ್ಲರೂ ಪಾರ್ಟಿ ಪಬ್ಬು ಅದು ಇದು, ಅವ್ರಿಗೆ ಅಷ್ಟು ಕಾಸ್ಟ್ಲಿ ಇಷ್ಟು ಕಾಸ್ಟ್ಲಿ ಬಟ್ಟೆ ಕೊಡಿಸ್ದೆ ಅಂತ ಹೆಮ್ಮೆಯಿಂದ ಒಂದು ಸೆಲ್ಫಿ ತೆಗೆದು ಫೋಟೋ ಹಾಕ್ಕೊಂಡು ಎಂಜಾಯ್ ಮಾಡ್ತಿ, ಎಲ್ಲ ಆಯ್ತದೆ. ನಿನ್ನ ಹತ್ರ ದುಡ್ಡು ಇರೋವರೆಗೂ ನಿನ್ನ ಜೊತೆ ಜಾಲಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನಿನ್ನ ಕೈಲಿ ದುಡ್ಡು ಒಂಚೂರು ನಿಂತೋಯ್ತು ಅಂದರೆ ಎಸ್ಕೇಪ್ ಎಲ್ಲ. ನೀನೇನೋ ಕಷ್ಟದಲ್ಲಿದ್ದಾಗ ಒಂದು ಫೋನ್ ಹಾಕು, ಮಗ ಹಿಂಗೆ ಕಷ್ಟದಲ್ಲಿದ್ದೀನಿ ಅಲ್ಲಿ ಕೆಳ ಕಷ್ಟದಲ್ಲಿದ್ದೀನಿ ಅಂತ ಏನಾರು ಫೋನ್ ಮಾಡಿದ್ರೆ ಯಾರು ನಾಪತ್ತೆ. ಅಯ್ಯೋ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಹಿಂಗಿದ್ದೀನಿ ಏನೇನೋ ಒಂದೊಂದು ಏನೇನೋ ಡ್ರಾಮಾ ಕಟ್ಬಿಡ್ತಾರೆ. ಅದೇ ನೀನು ದುಡ್ಡಿಲ್ದಂತೆ ಒಂದು ಸ್ನೇಹ ಮಾಡು, ನೀನು ಎಲ್ಲ ಇದ್ರೂ ಹುಡುಕೊ ಬರ್ತಾನೆ ಆ ಸ್ನೇಹ. ಅವನ ಮನೇಲಿರೋದು ಹೆಂಡ್ತಿಂದು ಚಿನ್ನ ಇಟ್ಟು ಇಡ್ತಾನೋ, ಇಲ್ಲ ಒಬ್ಬನ ಹತ್ರ ಬಡ್ಡಿ ಸಾಲ ಮಾಡ್ತಾನೋ, ಇಲ್ಲ ಅವ್ನ ಗಾಡಿನೇ ಅಡ ಇಡ್ತಾನೋ, ಇಲ್ಲ ಅದು ಏನು ಮಾಡ್ತಾನೋ ಅದು ಗೊತ್ತಿಲ್ಲ. ಬಡವನ ಸ್ನೇಹ, ಬಡವನ ಒಂದು ಇದು, ಅವನ ಯೋಗ್ಯ ಬಡವನ ಯೋಗ್ಯತೆಗೂ ಶ್ರೀಮಂತನ ಯೋಗ್ಯತೆಗೆ ಇರೋದು ಇಷ್ಟೇ ವ್ಯತ್ಯಾಸ. ಬಡವ ಸ್ನೇಹಿತ ಮಾಡಿದ್ರೆ ಎಲ್ಲೇ ಇದ್ರೂ ಹುಡ್ಕೊಂಬರ್ತಾರೆ, ಅವನಿಗೆ ಸಾವಿರ ರೂಪಾಯಿ ಸಹಾಯ ಆಗಿದ್ರು ಐನೂರು ರೂಪಾಯಿನಾದ್ರು ಸಹಾಯ ಮಾಡ್ತಾರೆ. ಅದೇ ಶ್ರೀಮಂತರು ಏನು ಗೊತ್ತಾ, ಸ್ನೇ ಶ್ರೀಮಂತ ಬೆರೆಸಿರ್ತಾನಲ್ಲ ಒಂದು ಗ್ರೂಪು, ಅದೇನಂತಂದರೆ ದುಡ್ಡಿರೋವರೆಗೂ ಅಷ್ಟೇ ಶ್ರೀಮಂತನ ಜೊತೆ ಇರೋದು. ಆ ಶ್ರೀಮಂತಂತ ದುಡ್ಡಿಲ್ಲ ಪಾಪರಾಗೋದಂದರೆ ಯಾವ ನೀನು ಏನಿಲ್ಲ ಹತ್ತು ಲಕ್ಷ ಕೊಟ್ಟು ನೆಕ್ಲೆಸ್ ಕೊಡಿಸಿದ್ದು ಇರಲ್ಲ, ಐವತ್ತು ಸಾವಿರ ಕೊಟ್ಬಿಟ್ಟು ಚೈನ್ ಕೊಡ್ಸಿದ್ರು ಇರಲ್ಲ. ಅದು ದಿನನಿತ್ಯ ಸ್ನೇಹದ ಜೊತೆ ಪಾರ್ಟಿ ಪಬ್ಬು ಅದು ಇದು ಅಂತ ಸುತ್ಕೊಂಡು ಮನೆ ಕರ್ಕೊಂಬಂದು ತಿನ್ನಿಸಿ ಉಣ್ಸಿ ಎಲ್ಲ ಆದರೆ ನಿನ್ನ ಕಷ್ಟಕ್ಕೆ ಯಾರೂ ಬರಲ್ಲ. ಅದೇ ಒಬ್ಬ ಬಡವನ ಸ್ನೇಹಿತ ಮಾಡ್ಕೊ, ಅವ್ನು ನೀನು ಎಲ್ಲೇ ಇದ್ರೂ ಕಷ್ಟದಲ್ಲಿದ್ದೀನಿ ಮಗ ಅಂತ ಅಂದ ತಕ್ಷಣ ಎಲ್ಲಿರ್ತಾನೋ ಏನೋ ಗೊತ್ತಿಲ್ಲ, ಅವ್ನ ಹೆಂಡ್ತಿ ತಾಲಿ ಆದರೂ ಅಡ ಇಟ್ಬಿಟ್ಟು ತಂದು ಕೊಡ್ತಾನೆ ಅವನು. ಅವ್ನ ಹೆಂಡ್ತಿ ತಾಲಿ ಆದರೂ ಅಡ ಇಟ್ಟು ತಂದು ಕೊಡ್ತಾನೆ ನಿನಗೆ. ಅದು ಬಡವನಿಗೂ ಶ್ರೀಮಂತನಿಗೂ ಇರೋ ವ್ಯತ್ಯಾಸ. ದುಡ್ಡು ಎಂದೂ ನಮ್ಮ ಜೊತೆ ಬರಲ್ಲ. ದುಡ್ಡು ಬೇಕು. ದುಡ್ಡು ಏನಕ್ಕೆ ಬೇಕು? ಜೀವನ ಕಷ್ಟನೇ ಹೊರ್ತು ಆ ದುಡ್ಡಿದೆ ಅಂತ ಹಾಳು ಮಾಡಬೇಡಿ. ಅದೇ ನಿಮ್ಮ ನಿಮ್ಮ ಮನೆಗೆ ಮಾತ್ರ ದುಡ್ಡು ಅದು. ಇರೋವರೆಗೂ ತೋರ್ಸ, ನಾನು ಅದು ಕಾರ್ ತೊಗೊಂಡೆ, ನಾನು ಇಷ್ಟು ಕಾರ್ ತೊಗೊಂಡೆ, ಯಾವುದೂ ಬರಲ್ಲ. ಖುಷಿಯಾಗಿರಿ. ಬಡವ ಆಗಲಿ, ಬಲ್ಲಿಗ ಆಗಲಿ, ಶ್ರೀಮಂತ ಆಗಲಿ, ಒಂದೇ ರಕ್ತ. ನಮ್ಮೆಲ್ಲರಲ್ಲೂ ಒಂದೇ ರಕ್ತ ಇರೋದು. ನಿನ್ನ ಕೈಲಿ ದುಡ್ಡು ಸಂಪಾದನೆ ಮಾಡೋಕ್ಕಾಗುತ್ತೆ, ನೀನು ಮಾಡ್ತೀಯ. ನಮ್ಮ ಕೈಲಾಗಲ್ಲ, ನಮಗೆ ಮಾಡೋಕ್ಕಾಗಲ್ಲ. ನೀನು ಒಂದೊಳ್ಳೆ ತಲೆ ಓಡಿಸಿ ಒಂದೊಳ್ಳೆ ಕಡೆ ನುಗ್ಗಿ ಸಂಪಾದನೆ ಮಾಡ್ತೀಯ. ಕೆಲವ್ರಿಗೆ ಆ ತಲೆ ಓಡ್ಸೋಕ್ಕೆ ಆಗಲ್ಲ, ಸಂಪಾದನೆ ಮಾಡೋಕ್ಕಾಗಲ್ಲ. ಆದರೆ ಅವನು ಎಂದೇ ಆಗಲೂ ಹೀನಾಗಿ ಕೀಳಾಗಿ ಅಳಿಬೇಡಿ. ದುಡ್ಡಿದೆ ಅಂತ ದರ್ಪ ತೋರ್ಸೋಕೆ ಹೋಗ್ಬೇಡಿ. ಆ ದರ್ಪ ನಮ್ಮ ಜೊತೆ ಉಳಿಯಲ್ಲ. ನಮ್ಮ ಜೊತೆ ಉಳಿಯೋದೇನೆಂದರೆ ನಾಲ್ಕು ದಿನದ ಸ್ನೇಹ ಸಂಬಂಧ ಅಷ್ಟೇ. ಭಗವಂತನ ನಿಯಮ ಏನು ಅಂದರೆ ಕೊಡ್ತಾನೆ, ಕಿತ್ಕೋತಾನೆ, ಅಷ್ಟೇ ಭಗವಂತ ನಿಯಮ. ಅವ್ನು ಕೊಡೋಕ್ಕೂ ಸೈ, ಕಿತ್ಕೊಳ್ಳೋಕ್ಕೂ ಸೈ, ಎಲ್ಲ ಅವನ ಆಟ. ನೀನು ದುಡ್ಡಿದೆ ಅಂತ ನಾನು ಕಾರ್ ಕೊಂಡ್ಕೊತೀನಿ, ಹುಡುಗಿ ಕೊಂಡ್ಕೊತೀನಿ, ಫ್ಯಾಮಿಲಿ ಕೊಂಡ್ಕೊತೀನಿ, ಎಲ್ಲನೂ ಕೊಂಡ್ಕೊಂಬಿಡ್ತೀಯ. ನೆಮ್ಮದಿ ಕೊಂಡ್ಕೊಳಕ್ಕಾಗತ್ತಾ ನಿನ್ನ ಕೈಲಿ? ನಿನ್ನ ಹತ್ರ ನೆಮ್ಮದಿ ಸಿಗುತ್ತೆ, ನಿನ್ನ ಹತ್ರ ದುಡ್ಡಿರುತ್ತೆ, ನೆಮ್ಮದಿ ಇರುತ್ತೆ. ಅದೇ ಬಡವನ ಹತ್ರ ಅವ್ನು ಮಲಗಿದ್ರೆ ಸಾಕು ನೆಮ್ಮದಿ. ಅವನ ಹತ್ರ ದುಡ್ಡಿರಲ್ಲ, ನೆಮ್ಮದಿ ಇರುತ್ತೆ. ಮಲ್ಕೊಂಡ್ರೆ ಸಾಕು, ಅಯ್ಯೋ ಸ್ವರ್ಗಕ್ಕೆ ಮೂರೇ ಗೇಣು ನಿದ್ದೆ ಅವನ ಹತ್ರ. ಆದರೆ ಶ್ರೀಮಂತನಿಗೆ ಎಷ್ಟು ಇದು ಮಾಡಿದ್ರು ನಿದ್ದೆ ಬರಲ್ಲ. ದುಡ್ಡಿದ್ದವನ ಮನೇಲಿ ನಿದ್ದೆ ಇರಲ್ಲ. ಲಕ್ಷ್ಮಿ ಇರ್ತಾಳೆ ಅಷ್ಟೇ, ಲಕ್ಷ್ಮಿ ಓಡಾಡ್ಕೊಂಡಿರ್ತಾಳೆ. ಆ ಮನೇಲಿ ನಿದ್ದೆ ಅನ್ನೋಕ್ಕೆ ಚಾನ್ಸ್ ಇಲ್ಲ. ನಿದ್ರಾದೇವಿನೇ ಇರಲ್ಲ ಆ ಮನೇಲಿ. ದುಡ್ಡಿದೆ, ನಾನು ಇಷ್ಟು ನೆಕ್ಲೆಸ್ ಹಾಕೋಬಿಟ್ಟೆ ಅಷ್ಟೇ, ರಾತ್ರಿ ಇಡೀ ಯೋಚನೆ, ನಿದ್ದೆ ಇರಲ್ಲ. ಅದೇ ಬಡವನ ಮನೆಯಲ್ಲಿ ಒಂಬತ್ತು ಗಂಟೆ ಆದ ತಕ್ಷಣ ಬಾಗ್ಲಾಕು, ಊಟ ಮಾಡು, ಒಂದು ಒಳ್ಳೆ ನಿದ್ದೆ ಹೊಡಿ. ಬೆಳಿಗ್ಗೆ ಕರೆಕ್ಟಾಗಿ ಐದೂವರೆ ಆರು ಗಂಟೆಗೆ ಎದ್ದೇಳು. ಎದ್ದ ಕೆಲಸ, ಬೆಳಿಗ್ಗೆ ಎದ್ದು ತನ್ನ ಡ್ಯೂಟಿ ಏನೈತೆ, ಎದ್ದ ಹೆಂಡ್ತಿ ಮಕ್ಕಳ ಜೊತೆ ಮಾತಾಡ್ದ, ಕತೆ ಆಡ್ದ, ಹೆಂಡ್ತಿಗೊಂದು ಬಾಯ್ ಹೇಳ್ದ, ಹೋದ ಡ್ಯೂಟಿಗೆ. ಗದ್ದೆಗೆ ಹೋಗ್ಬೇಕಾ ಗದ್ದೆಗೆ, ಹೊಲಕ್ಕೆ ಹೋಗ್ಬೇಕಾ ಹೊಲಕ್ಕೆ. ಇದು ನಮ್ಮ ಬಡವರ ಒಂದಿದು. ಹಾಗೆ ಹೇಳ್ತೀನಿ, ಯಾರೇ ಆದರೂ ಅಷ್ಟೇ ದುಡ್ಡಿದೆ ಅನ್ನೋ ಅಹಂಕಾರ ಬೇಡ.
ಆ ದುಡ್ಡು ನಿಮ್ಮ ನಿಮಗೆ ಹೊರತು ಅದು ಯಾರಿಗೂ ಅಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರೀತಿ ಹಂಚಿ, ದುಡ್ಡನ್ನ ಹಂಚೋಕೆ ಹೋಗ್ಬೇಡಿ. ದುಡ್ಡಿಂದ ಯಾವುದೇ ಒಂದು ಸ್ನೇಹ ಸಂಬಂಧನ ಅಳಿಯೋಕೆ ಹೋಗ್ಬೇಡಿ. ದುಡ್ಡಿದ್ರೆ ಎಲ್ಲ ಅಂತಲ್ಲ, ಪ್ರೀತಿ ಮೇಯ್ನು. ನಾವು ಮುಂದೆ ನಾಳೆ ಒಂದಿನ ನಾವು ಎಲ್ಲಿಗೆ ಹೋಗಿ ಸೇರ್ತೀವಿ, ಹಿಂದೆ ಎಲ್ಲೊಂದು ನಮ್ಮ ಮನೆ ಹತ್ರನೇ ಜಾಗ ಇದೆ, ನಾವು ಹೋಗಿ ಸೇರೋದೇ ಆ ಜಾಗಕ್ಕೆ. ನಾವು ಎಷ್ಟೇ ಸಂಪಾದನೆ ಮಾಡಿದ್ರು, ನಾನು ದಿನನಿತ್ಯ ನೋಡ್ತೀನಿ, ಒಬ್ಬೊಬ್ರು ಸತ್ತಾಗ ಅವ್ರ ಜೊತೆ ತುಂಬ ಜನ ಇರ್ತಾರೆ. ಆಲ್ಮೋಸ್ಟ್ ದಿನನಿತ್ಯ ನಾನೇ ನೋಡೋದು. ದಿನ ಸತ್ ದಿನನಿತ್ಯ ನಾನು ನಮ್ಮ ಮನೆ ಹತ್ರ ದಿನಕ್ಕಿಲ್ಲಂದ್ರೆ ಒಂದು ಮೂರು ನಾಲ್ಕಾರು ತೀರೋಗಿರೋರು ತೊಗೊಂಬರ್ತಾರೆ ಸ್ಮಶಾನಕ್ಕೆ. ಅಲ್ಲಿ ನಾನು ನೋಡೋದೇನು ಅಂದರೆ, ಒಬ್ಬೊಬ್ರ ಜೊತೆ ತುಂಬ ಜನ ಇರ್ತಾರೆ, ಒಬ್ಬೊಬ್ಬರ ಜೊತೆ ಒಬ್ಬರು ಇರಲ್ಲ. ಇದೇ ಒಂದು ಈ ತಿಂಗಳಿಂದ ನಡೀತು. ಎಷ್ಟು ಅಂದರೆ ನಾನು ನಮ್ಮಮ್ಮ ಕುತ್ಕೊಂಡು ಕಣ್ಣೀರು ಹಾಕ್ಬಿಟ್ಟು ಆ ಹೆಣ ನೋಡ್ಬಿಟ್ಟು ನಾನು ನಮ್ಮಮ್ಮ ಇಬ್ಬರು ಅತ್ತಿದ್ದೀವಿ. ಏನಕ್ಕೆ ಅಂದರೆ, ಒಂದು ಅಜ್ಜಿ, ಒಂದು ಹುಡ್ ಒಂದು ಮೊಮ್ಮಗಳು, ಒಂದು ಮಗ ಕಾಣಿಸ್ತದೆ. ಮೂರೇ ಜನ ಆ ಶವದ ಗಾಡೀಲಿ ಇದ್ದಿದ್ದು. ಯಾರಂದರೆ ಯಾರೂ ಇರಲಿಲ್ಲ, ಆ ಮೂರೇ ಜನ ಇದ್ದಿದ್ದು. ನಾವು ಎಷ್ಟು ಯೋಚನೆ ಮಾಡಿ, ನಾಳೆ ಒಂದಿನ ನಮಗೂ ಈ ಪರಿಸ್ಥಿತಿ ಬರ್ಬೋದಾ, ನಮಗೂ ಈ ಪರಿಸ್ಥಿತಿ ಬರ್ಬೋದಾ. ನಾನು ನಮ್ಮಮ್ಮ ಅವತ್ತು ಇಡೀ ಎಷ್ಟು ಅತ್ತಿದ್ದೀವಿ ಅಂದರೆ ನಮಗೆ ಗೊತ್ತಿಲ್ಲ, ಅಷ್ಟು ಅತ್ತಿದ್ದೀವಿ. ಯಾಕಂದರೆ ಜಿಟಿ ಜಿಟಿ ಮಳೆ, ಆ ಮಳೇಲಿ ಆ ಅಜ್ಜಿನ ಒಂದು ಶವ ಸಂಸ್ಕಾರ ಮಾಡ್ಸೋಕ್ಕೆ ಯಾರಂದರೆ ಯಾರೂ ಇಲ್ಲ ಅವ್ರ ಜೊತೆ. ಯಾರಂದರೆ ಮೂರೇ ಜನ, ಒಬ್ಬ ಡ್ರೈವರು, ಇನ್ನೊಂದು ಒಂದು ಮೊಮ್ಮಗಳು, ಒಂದು ಅಜ್ಜಿ ತೀರೋಗಿರೋದು ಅಜ್ಜಿ, ಒಂದು ಮಗನ ಯಾರೋ ಗೊತ್ತಿಲ್ಲ. ಈ ಮೂರೇ ಜನ ಗ ಶವದ ಗಾಡೀಲಿ ಬಂದಿದ್ದು. ಆವತ್ತು ನಾವು ಎಷ್ಟು ಅತ್ತಿದ್ದೀವಿ ಅಂದರೆ, ನಾವು ಏನು ಸಂಪಾದನೆ ಮಾಡಿ ಏನು ಪ್ರಯೋಜನ, ಜೊತೆಗೆ ಯಾರಂದರೆ ಯಾರೂ ಇಲ್ಲ. ಅದೇ ಒಬ್ಬ ಶ್ರೀಮಂತನ ನೋಡಿದ್ದೀವಿ. ನಮ್ಮ ಒಂದು ಹಳೆ ಮನೆ ಹತ್ರ ಇದ್ವಿ, ಅಲ್ಲಿ ಒಂದು ಅಜ್ಜಿ ತೀರೋದ್ರು. ಅವರು ಕೋಟಿಗೆ ಬಾಳ್ತಾರೆ, ತುಂಬಾ ಕೋಟಿಗೆ ಬಾಳ್ತಾರೆ ಅವರು. ಅಲ್ಲಿ ಅಜ್ಜಿ ತೀರೋದ್ರು. ನಿಜ ನೀವು ನಂಬ್ತೀರಾ ಬಿಡ್ತೀರಾ, ಎರಡು ದಿನ ಬರಾಬರಿ ಅವ್ರ ಮನೇಲಿ ಹೆಣ ಇಟ್ಕೊಂಡಿದ್ರು. ನಮ್ಮನೆ ಅಪೋಸಿಟ್ ಮನೆಯೇ ಅದು. ಅಲ್ಲಿ ಹೆಣನ ಆಲ್ಮೋಸ್ಟು ನೈಟು ಅಜ್ಜಿ ತೀರೋದ್ರು, ಕರ್ಕೊಬಂದು ಅದು ಹೊರ್ಗಡೆನೂ ಅವರು ಇಟ್ಟಿಲ್ಲ. ಒಂದು ಅವ್ರದ್ದು ಕಾರ್ದು ಇದಿರ್ತದೆ ನೋಡಿ, ಎಂಥದ್ದು ಶೆಡ್ ಇರುತ್ತಲ್ಲ, ಆ ಕಾರ್ ಶೆಡ್ಡಲ್ಲಿ ಹೆಣ ಇಟ್ಕೊಂಡಿದ್ದಾರೆ. ರಿಲೇಟಿವ್ಗಳು ಒಂದು ಹತ್ತು ಇಪ್ಪತ್ತು ಜನ ರಿಲೇಟಿವ್ಗಳು ಅಷ್ಟೇ ಬಂದರು, ನೋಡ್ಕೊಂಡು ಹೋದರು.
ದುಡ್ಡಿದೆ, ಕೋಟಿ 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 ದುಡ್ಡಿದೆ ಅವ್ರ ಹತ್ರ. ಮಗ ಗೌರ್ಮೆಂಟ್ಗೆ ಜಾಬಲ್ಲಿದ್ದಾನೆ, ಯಾವುದು ಇದರಲ್ಲಿರೋದು, ದುಬೈಲಿರೋದು. ಗಂಡ ಹೆಂಡ್ತಿ ಗೌರ್ಮೆಂಟ್ಗೆ ಜಾಬು, ಅಷ್ಟು ದುಡ್ಡಿದೆ. ಅಜ್ಜಿ ತೀರೋದಾಗ ನಿಜವಾಗ್ಲೂ ಹೇಳ್ತೀನಿ, ಒಂದು ಶವಗಾರಿಕೆ ಒಂದು ವ್ಯಾನ್ ತರೋಕ್ಕೆ ಅವರು ದುಡ್ಡಿದ್ರೂ ಒಂದು ಶವಗಾರಿಕೆ ವ್ಯಾನ್ ಬರಲಿಲ್ಲ ಅವ್ರ ಮನೆ ಹತ್ರಕ್ಕೆ. ಆ ಏರಿಯಾದ ಕಾರ್ಪೊರೇಟರ್ಗೆ ಫೋನ್ ಮಾಡಿ ಒಂದಿನ ಕಳೆದ್ರೂ ಬರಲಿಲ್ಲ. ಒಂದು ದಿನ ಇಡೀ, ಅಂದರೆ ಎರಡು ದಿನ ನೈಟು ಸತ್ತು ಇವತ್ತೊಂದು ದಿನ ನೈಟ್ ಇದ್ದು ಹೆಣ ಮೂರನೇ ದಿನಕ್ಕೆ ದಫನ್ ಮಾಡಿದ್ದು. ಅದು ಎಷ್ಟು ಗಂಟೆಗೆ? ಬೆಳಗಿನ ಜಾವ ಒಂಬತ್ತು ಗಂಟೆಗೆ. ದುಡ್ಡಿತ್ತು ಅವ್ರ ಹತ್ರ, ಎಕ್ಸಾಂಪಲ್ ಹೇಳ್ತೀನಿ, ದುಡ್ಡಿತ್ತು ಅವ್ರ ಹತ್ರ. ಎಷ್ಟು ದುಡ್ಡಿತ್ತು ಅಂದರೆ ಯಾರು ಇಲ್ಲ, ಅಕ್ಕಪಕ್ಕದವ್ರು ಹೋದರು, ನೋಡಿಕೊಂಡ್ರು, ಬಂದರು ಅಷ್ಟೇ. ಅಕ್ಕಪಕ್ಕದವ್ರು ಯಾರೂ ಹೋಗಲಿಲ್ಲ. ಜನ ಸಂಪಾದನೆ ಮಾಡಿತಿಲ್ಲ ಅವರು. ರಿಲೇಟಿವ್ ಬಂದರು, ಹಿಂಗೆ ಬಂದು ಹಿಂಗೆ ಹೋದರು ಅಷ್ಟೇ. ಆ ಅಜ್ಜಿನ ನೈಟ್ ಇಟ್ಕೊಂಡು, ನೈಟು ಒಂದು ಐದುವರೆಗೆ ತೀರೋಗಿದ್ದವರು, ನೈಟ್ ಇಟ್ಕೊಂಡು ಮಾರನೇ ಬೆಳಿಗ್ಗೆನೂ ಇಟ್ಕೊಂಡು, ಅಂದರೆ ಅವತ್ತು ಅವತ್ತು ಕಾರ್ಪೊರೇಷನ್ ಫೋನ್ ಮಾಡಿದ್ರು ಶವಗಾರಿಕೆ ಅಂದರು, ಯಾರೂ ಬರಲಿಲ್ಲ. ಲಾಸ್ಟಿಗೆ ಆ ಏರಿಯಾ ಕಾರ್ಪೊರೇಟರ್ ಬಂದು ಅವ್ರು ಫೋನ್ ಮಾಡಿ ಅಲ್ಲೇ ನಿಂತ್ಕೊಂಡು ಫೋನ್ ಮಾಡಿದ್ಮೇಲೆ ಶವಗಾರಿಕೆ ವ್ಯಾನು ಮನೆ ಹತ್ರ ಬಂದಿತ್ತು. ಆಂಬುಲೆನ್ಸ್ ಇದು ಅದು ಬಂದು ತಗೊಂಡೋಗಿ ಅದನ್ನು ದಫನ್ ಮಾಡಿ ಬಂದರು. ದುಡ್ಡಿರೋದು ಈ ಥರ ಜನ ಸಂಪಾದನೆ ಮಾಡೋದು. ಈಗ ಮೊನ್ನೆ ಒಂದು ಅಜ್ಜಿ ಇತ್ತು, ಇದೇ ಥರ ತೀರೋದ್ರು, ಯಾರೂ ಇಲ್ಲ. ಒಬ್ಬೊಬ್ಬರ ಜೊತೇಲಿ ಬರ್ತಾರೆ, ಎಷ್ಟು ಜನ ಬರ್ತಾರೆ ಅಂದರೆ ಅವ್ರ ಜೊತೆ ಇಂಥ ಒಂದು ಜನ ಸಂಪಾದನೆ. ಮೊನ್ನೆ ಇಲ್ಲಿ ಈ ಡೀಸೆಂಟಾಗಿ ಈಗಲೇ ಒಂದು ನೈಟಲ್ಲಿ ಒಂದು ಐದು ಗಂಟೆ ಜಾವದಲ್ಲಿ ಒಂದು ಹುಡುಗ ಇಲ್ಲೇ ನಮ್ಮ ಮನೆ ಹತ್ರ ಒಂದು ಹುಡುಗ, ಇನ್ನೂ ಏಜ್ ಏನಾಗಿದ್ದಿಲ್ಲ, ಚಿಕ್ಕ ಹುಡುಗ, ತೀರೋಯ್ತು. ನೋಡಿ ಆ ಹುಡ್ಗಂದು ಯಾವುದಿದೆ ಅಂದರೆ ಬಡವ್ರ ಮನೆ ಹುಡುಗ. ಇಡೀ ನಮ್ಮ ಏರಿಯಾದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬಂದಿತ್ತು. ಅವ್ರ ಜೊತೆಗೆ ಹಸುಗಳು, ಅವನು ಹಸು ಪ್ರಿಯ, ಹಸುಗಳನ್ನ ತುಂಬಾ ಇಷ್ಟಪಡ್ತಿದ್ದ. ಅವನ ಜೊತೆಗೆ ಎಂಟು ಹತ್ತು ಹಸುಗಳು ಜೊತೇಲಿ ಬಂದಿದ್ದಾವೆ. ತಗೊಂಡು ಕರ್ಕೊಂಡು ಬಂದು ಆ ಶವದ ಹತ್ರ ಅವನ್ನ ಮುಂದೆ ಶವನ ಇಟ್ಕೊಂಡು ಅವ್ನ ಮುಂದೆ ಸುತ್ತಮುತ್ತ ಹಸುಗಳನ್ನ ಇಟ್ಟು, ಪಾಪ ಹುಡುಗನಿಗೆ ಏನಿಲ್ಲ, ಆಲ್ಮೋಸ್ಟು ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿರೋದು, ಬಡವ್ರ ಮನೆ ಹುಡುಗ. ಎಷ್ಟು ಜನ ಬಂದಿದ್ದರು ಅಂದರೆ ನಮಗೆ ಇಲ್ಲಿರೋರಿಗೆಲ್ಲ ಆಶ್ಚರ್ಯ ಆಗಿತ್ತು. ಇಷ್ಟೊಂದು ಅದು ಯಾವುದೇ ಒಂದು, ನಾನು ಆಲ್ಮೋಸ್ಟ್ ಇದೇ ಫಸ್ಟ್ ಟೈಮ್ ನೋಡಿದ್ದು ನಾನು. ಹಸುಗಳು ಬಂದು ಜೊತೆಗೆಲ್ಲ ನಿಂತ್ಕೊಂಡು ಒಂದು ಏಳೆಂಟು ಹಸುಗಳನ್ನ ತೊಗೊಂಡು ಬಂದು ಸೀದಾ ಅವನ ಮುಂದೆ ನಿಲ್ಲಿಸಿ ಅವನ ಸುತ್ತ ಪ್ರದಕ್ಷಿಣೆ ಮಾಡಿಸಿ ಅವನ ಹಿಂಗೆಲ್ಲ ಮೂಸೆಲ್ಲ ನೋಡ್ತಿದ್ವು ಹಸುಗಳು. ಎಷ್ಟು ಕರುಳು ಹಿಂಡ್ತಿತ್ತು ಅಂದರೆ ನೋಡಿ, ಬಡವ ಸಂಪಾದನೆ ಮಾಡಿರೋದಕ್ಕೂ ಶ್ರೀಮಂತ ಸಂಪಾದನೆ ಮಾಡಿರೋದಕ್ಕೂ ಎಷ್ಟೈತೆ. ಯಾಕಂದರೆ ಶ್ರೀಮಂತನ ಹೆಣ ತಗೊಬರೋಕ್ಕೆ ಯಾರೂ ಇಲ್ಲ.
ಅದೇ ಬಡವನ ಹೆಣ ತೊಗೊಂಬರೋಕ್ಕೆ ಸಾವಿರಾರು ಜನ ಅದು ಎಲ್ಲೋ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಎತ್ಕೊಂಬಂದ್ರು. ಯಾಕಂದರೆ ಶವಗಾರಿಕೆಯಿಂದ ಇದು ತಂದಿಲ್ಲ, ಗಾಡಿ ತಗೊಂಡು ಅಷ್ಟು ದೂರ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಹೊತ್ಕೊಂಬಂದು ಹಸುಗಳ್ನ ಜೊತೆಗೆ ತಗೊಂಡು ಬಂದು ಹಸುಗಳ್ನ ಅವನ ಜೊತೆಲೇ ತೊಗೊಂಡು ಬಂದು ಹಸುಗಳ ಜೊತೆ ಅದು ಅವನು ಆದಮೇಲೆ ಅವನ ಜೊತೆ ಎಲ್ಲ ಹಸು ಸುತ್ತಾಡ್ತು. ಅದು ಎಷ್ಟೋ ಜನ ವೀಡಿಯೋ ಮಾಡಿಕೊಂಡ್ರು ಶವದ ಹತ್ರ. ನಿಜವಾಗ್ಲೂ ಆಲ್ಮೋಸ್ಟ್ ಯಾರೂ ವೀಡಿಯೋ ಮಾಡಲ್ಲ, ಆದರೆ ಮೊನ್ನೆ ವೀಡಿಯೋ ಮಾಡಿಕೊಂಡ್ರು ಅದನ್ನು. ಆಲ್ಮೋಸ್ಟ್ ನನಗೆ ಹುಷಾರಿಲ್ಲ ಕಾರಣ ನನಗೆ ಎದ್ದೋಗೋಕ್ಕಾಗಲಿಲ್ಲ, ಇಲ್ಲ ನಾನು ನಿಜ ವೀಡಿಯೋ ಅಪ್ಲೋಡ್ ಮಾಡಿ ಬಿಡ್ತಿದ್ದೆ ನಾನು. ಅಷ್ಟು ಜನ ಸುತ್ತದಲ್ಲಿ ಒಂದು ಏಳೆಂಟು ಹಸುಗಳನ್ನ ತಗೊಂಡು ಅವನ ಜೊತೆ ಸುತ್ತಿ ಅವನಿಗೆ ಎಲ್ಲಿ ಎಷ್ಟು ಚೆಂದ ನಮಸ್ಕಾರ ಮಾಡ್ತಿದ್ದೋ ಹಸುಗಳು ಅಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದು. ಬಡವ ಸಂಪಾದನೆ ಮಾಡಿರೋದದು. ಅವನ ನಮಸ್ಕಾರ ಮಾಡಿ ಅಲ್ಲಿಂದ ಶವದೊಳಗೆ ತೊಗೊಂಡೋದ್ರು. ಆವಾಗ ಹಸುಗಳನ್ನ ಒಳ ಫಸ್ಟು ಮು ಐದು ಹಸು ಮುಂದೆ ಹೋಯ್ತು, ಆಮೇಲೆ ಹೆಣ ಹೋಯ್ತು, ಆಮೇಲೆ ಪುನಃ ಐದು ಹಸು ಮುಂದೆ ಹೋಯ್ತು. ಅದು ಹೋದ್ಮೇಲೆ ಅವನ್ನ ತಗೊಂಡು ಹೋದ್ಮೇಲೆ ಹಿಂಗೆ ಬಳಸಾಕಿ ಈ ಕಡೆಯಿಂದ ಹಸುಗಳನ್ನ ತಗೊಂಡು ಬಂದರು. ಮಣ್ಣು ಮುಚ್ಚಾಕೋವರೆಗೂ ಇದ್ದು. ಇದು ಬಡವ ಸಂಪಾದನೆ ಮಾಡೋದು, ಶ್ರೀಮಂತ ಸಂಪಾದನೆ ಮಾಡೋದು ಏನಿಲ್ಲ ನೋಡಿ. ಅವ್ನ ದುಡ್ಡು ಬರಲ್ಲ ಆ ಕ್ಷಣಕ್ಕೆ. ಈಗ ದುಡ್ಡು ಕೊಡ್ತೀನಿ ಅಂದ್ರೆ ಅವತ್ತು ಆಂಬುಲೆನ್ಸ್ ಇಲ್ಲ ಅವ್ರ ಮನೆ ಹತ್ರ. ಅದು ನಾನು ಎರಡು ಕಣ್ಣಲ್ಲಿ ನೋಡಿರೋಂಥದ್ದು. ದುಡ್ಡುಗೂ ದುಡ್ಡು ಬಡವನಿಗೂ ಶ್ರೀಮಂತನಿಗೂ ಇರೋ ವ್ಯತ್ಯಾಸ. ದುಡ್ಡು ಸಂಪಾದನೆ ಮಾಡೋದು ಯಾರು ಬೇಕಾದ್ರೂ ಸಂಪಾದನೆ ಮಾಡೋದು, ಜನ ಸಂಪಾದನೆ ಮಾಡಿ ಫಸ್ಟ್. ನನಗೆ ಇದು ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.